ಕಂಟೆಸ್ಟೆಂಟ್ ಅಲ್ಲ ಅಣ್ಣ ಓ ಬಿಗ್ ಬಾಸ್ ಅವರು ಎಷ್ಟತಿ ಕರ್ ನನ್ನ ಕರ್ಕೊತಾರ ಮತ್ತೆ ಏ ಇಲ್ಲ ಇಲ್ಲ ಸಾಕು ಒಂದೇ ಟೈಮ್ ಎಕ್ಸ್ಪೀರಿಯನ್ಸ್ ಸಾಕು ಹಾ ಸ್ವರ್ಗ ನರ್ಗ ಅವ್ರು ನಮಗ್ ತೋರಿಸ್ತಾ ಇದ್ರೆ ಸಾಕು ಟಿ ವಿಲ್ ನೋಡ್ ಯಾಕಂದ್ರೆ ಪೇರೆಂಟ್ಸ್ ಪೇರೆಂಟ್ಸ್ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ ಯಾವ ಚಾನಲ್ ಬಿಡಲ್ಲ ಆಮೇಲೆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ ಇವ್ರು ಹಿಂಗ್ ಮಾಡ್ದು ಇವ್ ಗೊತ್ತ ಅಯ್ಯೋ ಮಮ್ಮಿ ಯಾರು ನಮ್ಗೆ ಗೊತ್ತಿಲ್ಲ ಅಂತ ಸೊ ನಾನು ಏನು ಹೇಳಕ್ಕೆ ಇಷ್ಟ ಪಡ್ತೀನಿ ಅಂದ್ರೆ ಯಾರೇ ಹೋಗಿರ್ಬೋದು ಎಲ್ಲರಿಗೂ ಆಲ್ ದ ವೆರಿ ಬೆಸ್ಟ್ ನಿಮ್ಮ ಒಂದು ಬೆಸ್ಟ್ನ ಇದು ಮಾಡಿ ಜಾಸ್ತಿ ಕಿತ್ತಾಡಬೇಡಿ ಹೊಡೆದಾಡ್ಕೋಬೇಡಿ ಆಮೇಲೆ ಹೇಟ್ರೆಡ್ ಫೀಲಿಂಗ್ ಮಾಡ್ಕೊಂಬಿಡಿ ನ್ಯೂಟ್ರಲ್ ಆಗಿ ಆಗಿ ಆಡಿ ಬಿಗ್ ಬಾಸ್ ಅನ್ನೋದು ಒಂದು ವೆರಿ ಗುಡ್ ಪ್ಲ್ಯಾಟ್ಫಾರ್ಮು ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಯಾಕಂದರೆ ನಾನು ಕೂಡ ಹೋಗಿದ್ದೆ ಎಕ್ಸ್ಪೀರಿಯೆನ್ಸ್ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ ಎಲ್ಲರೂ ಹೇಳ್ತಾರೆ ಸ್ಕ್ರಿಪ್ಟ್ ಆಗಿಬಿಟ್ಟು ಅದೆಲ್ಲ ಏನು ಇರೋಲ್ಲ ಒಳಗಡೆ ಓದೋರ್ಗಷ್ಟೇ ಗೊತ್ತಿರುತ್ತೆ ಆ ಎಕ್ಸ್ಪೀರಿಯನ್ಸು ಸೊ ನಿಮ್ಗೆ ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿ ಆ್ಯಂಡ್ ಅಲ್ಲಿನ ಬೆಟರ್ ಪರ್ಸನ್ ಆಗಿ ಬನ್ನಿ ಅಷ್ಟೇ ಭವ್ಯ ಭವ್ಯ ಗೌಡ ಸೊ ನನ್ನ ಬರ್ಡೇಗೂ ಬಂದಿದ್ದು ಸೊ ದಟ್ಸ್ ವಾಟ್ ಐ ಗಾಟ್ ಅ ಮೆಸೇಜ್ ನಮ್ ಬಿಗ್ ಬಾಸ್ ಹೋಗ್ ಹೋಗೋಕೆ ಮುಂಚೆ ಅಂದ್ರೆ ಬಂದಿರ್ಬೇಕು ಮೇ ಬಿ ಅವ್ರ ಪೇರೆಂಟ್ಸ್ ಯಾರೋ ಸೆಂಡ್ ಮಾಡಿರಬೇಕು ಸೊ ಭವ್ಯ ಗೌಡ ಹೋಗಿದ್ದಾರೆ ನಮ್ಮ ಗೌಡ್ರಿಗೆ ನನಗೆ ದೇವ್ರ ಇನ್ನೂ ಲಿಸ್ಟ್ ಗೊತ್ತಿಲ್ಲ ಬಟ್ ಐ ನನಗೆ ಗೊತ್ತಿರೋದ್ರಲ್ಲಿ ಒಂದು ಹುಡುಗಿ ಹೋಗಿದ್ದಾಳೆ ಅಂತ ಗೊತ್ತು ಭವ್ಯ ಗೌಡ ಐ ವಿಶ್ ಶೋರ್ ಅ ವೆರಿ ವೆರಿ ಗುಡ್ ಲಕ್ ಕೀಪ್ ರಾಕಿಂಗ್ ಬೇಬ್ ಓಕೆ ಕಮ್ ವಿತ್ ಅ ಟ್ರೋಫಿ ಅಟ್ಲೀಸ್ಟ್ ಈ ಸತಿ ಆದರೂ ಹುಡುಗಿ ಗೆಲ್ಲಿ ಅಂತ ನಾನು ಆಶಿಸ್ತೀನಿ ಆ್ಯಕ್ಚುಲಿ ಯಾವಾಗಲೂ ಹುಡುಗರದೇ ಜಯ ಇರುತ್ತಲ್ವ ಹತ್ತು ಸೀಸನ್ ಒಂದು ಡೆಕೇಡ್ ಮುಗಿದೋಯ್ತೋ ಒಂದೇ ಹುಡುಗಿ ಅವ್ರು ಗೆದ್ದಿದ್ದು ಸೊ ಈ ಸೆಕೆಂಡ್ ಡೆಕೇಡ್ ಸ್ಟಾರ್ಟ್ ಆದಾಗ ಒಂದು ಹುಡುಗಿ ಗೆಲ್ಲಿ ಅನ್ನೋದು ನಾನು ಆಶಿಸ್ತೀನಿ ಥ್ಯಾಂಕ್ ಯು ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಆಲ್ ದ ಬೆಸ್ಟ್ ಆಗಿ ಆಡಿ ಹೀಗೆ ಹೇಳ್ಬಾರ್ದು ಬಟ್ ಲಾಸ್ಟ್ ಬಿಗ್ ಬಾಸ್ ವರ್ತ್ ಇರಲಿಲ್ಲ ಈ ಸತಿ ಕಂಟೆಸ್ಟೆಂಟ್ಸ್ಗಳ್ನ ನೋಡಿದರೆ ಎಲ್ಲ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ ಅಂತ ತುಂಬ ಸೆನ್ಸಿಬಲ್ ಕಂಟೆಸ್ಟೆಂಟ್ಸ್ ಇದ್ದಾರೆ ಅಂದ್ಕೊತಿದ್ದೀನಿ ಹೋಪ್ಫುಲಿ ಅವರು ತುಂಬ ಅದ್ಭುತವಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲಿ ಎಲ್ಲ ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಆಡಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಹೌದು ಖಂಡಿತವಾಗ್ಲೂ ಈ ಕಾನ್ಸೆಪ್ಟೇ ಒಂಥರ ಆಲ್ರೆಡಿ ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಅನಿಸ್ತಿದೆ ಯಾಕಂದರೆ ಸ್ವರ್ಗ ನರಕ ಅನ್ನೋದು ಫಸ್ಟ್ ಟೈಮ್ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಿರೋದು ಬಿಗ್ ಬಾಸ್ ಕನ್ನಡದಲ್ಲಿ ಸೊ ಹಿಂದಿಯಲ್ಲಿ ಆಲ್ರೆಡಿ ಆಗಿತ್ತು ಒಂದ್ಸತಿ ಬಟ್ ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗುತ್ತೆ ಬಿಕಾಸ್ ಬಿಗ್ ಬಾಸ್ ಒಂದೇ ಬಿಗ್ ಬಾಸ್ ಏನು ನರಕ ಆತನೇ ಜೆನ್ವಿನ್ಲಿ ಅದು ನರಕ ಆಗ್ತಾನೆ ಬಟ್ ಅದರಲ್ಲೂ ಸ್ವರ್ಗ ಏನು ನರಕ ಅಂದರೆ ಇಮ್ಯಾಜಿನ್ ಮಾಡಿ ಇನ್ನೆಷ್ಟು ನರಕ ಯಾತನೆ ಕೊಡ್ಬೋದು ಅನ್ನೋದು ಹೌದು ಹೌದು ಸೊ ಎಸ್ ಸಿ ಒಂದು ಸೆಲೆಬ್ರಿಟಿಗೆ ಅವ್ರ ಮನೆ ಅವ್ರ ಕಂಫರ್ಟ್ ಝೋನಿಂದ ಹೊರಗೆ ಹೋಗ್ಬಿಟ್ಟು ಅಂತ ಒಂದು ವೈಲ್ಡ್ ಕಾರ್ಡ್ ಅಲ್ಲಿ ಹೋಗಿದ್ದೆ ಬಟ್ ಇನ್ಯಾವತ್ತೂ ಹೋಗಲ್ಲ ಬಿಗ್ ಬಾಸ್ ದ ಲೈಫ್ ಲೆಸನ್ ನೀವು ಕಲ್ಸ್ಕೊತೀರಿ ಯಾಕಂದ್ರೆ ಅಲ್ಲಿ ಟಿವಿ ಇರಲ್ಲ ಎಂಟರ್ಟೈನ್ಮೆಂಟ್ ಇರಲ್ಲ ಗಡಿಯಾರ ಇರಲ್ಲ ನೇಚರ್ ಜೊತೆ ಸಿಂಕ್ ಆಗ್ತೀರಾ ಅಂಡ್ ಒಂದು ನಾರ್ಮಲ್ ಲೈಫ್ಗೆ ಅಡ್ಯಾಪ್ಟ್ ಆಗ್ತೀರಾ ಕಷ್ಟಪಟ್ಟು ದುಡ್ಡು ಅದಕ್ಕೊಂದು ಒಂದೊಂದು ರೂಪಾಯಿಗೂ ಅಂದರೆ ಆ ಟಾಸ್ಕ್ಗಳಿಂದ ನಿಮ್ಗೆ ಪಾಯಿಂಟ್ ಸಿಗೋದು ಸೊ ಒಂದು ಚಿಕ್ಕ ಗುಲಾಬ್ ಜಾಮೂನ್ ಸಿಗ್ದ ಅದ್ರ ರಿಯಲ್ ಟೇಸ್ಟ್ ಆವ ಅಲ್ಲಿ ಗೊತ್ತಾಗುತ್ತೆ ಒಳಗಡೆ